ಓಕೆ, ನೀನು ಅದ್ರ ಅದ್ರ ಹತ್ರ ಜಾಸ್ತಿ ಇದ್ರೆ ಅದು ನೀನು ಎಳ್ಕೊಂಬಿಡುತ್ತೆ.
ಹ್ಮ್
ಅದ್ರ ಹತ್ರನೇ ಹೋಗ್ಬೇಡ ನೀನು.
ಸ್ವಲ್ಪ ಲೆಫ್ಟಿಂದಾನೇ ಹೋಗ್ತೀನಿ.
ಶಿಫ್ಟ್ ಹೊತ್ತಿದ್ಯಾ?
ಹಾಂ, ಶಿಫ್ಟ್ ಹೋಗ್ತೀನಿ.
ಇದ್ರ ಮೇಲೆ ಹತ್ಕೋ, ಇದ್ರ ಮೇಲೆ ಹತ್ಕೋ ಅಷ್ಟೇ.
ಹ್ಮ್
ಇನ್ನ ರೆನಿಕ್ಕಿರೋ ಚಾನ್ಸಸ್ ಐತೆ, ಹುಷಾರಾಗಾಡು.
ಮ್ಯಾಕ್ಲಾರೆ
ಯಾವಾಗ ಅವ್ನು ಹೆಂಗ್ ಬರ್ತಾನೋ ಗೊತ್ತಿಲ್ಲ.
ಇದ್ರಲ್ಲಿ ಏನು ಫೈನಲ್ ಬಾಸು ಆ ಥರ ಏನಾರು ಐತಾ
ರೆನಿಕ್ಕೆ ಫೈನಲ್ ಬಾಸ್.
Ah, stuck fast.
ಇಲ್ಲಿ ಕೆಳಗಡೆ ಎಲ್ಲಾದ್ರೂ ಇರುತ್ತೆ ನೋಡಿ, ಲೆಫ್ಟಲ್ಲಿ ಏನಾದ್ರು.
Story? ಓ, ಇಲ್ಲಿ ಯಾವುದೋ ಐತೋ ನೋಡು, ಫ್ಲಿಕ್ ಆಗ್ತೈತಿದು.
ಹ್ಮ್
ಫ್ರೆಶ್ಶು. ಎಲ್ಲೋಗೋದು?
ಗೊತ್ತಿಲ್ಲ, ಆಬ್ಜೆಕ್ಟಿವ್ ಹಾಕ್ ನೋಡು. ಕೆಳಗಡೆ ತೋರ್ಸ್, ಕೆಳಗಡೆ ನೋಡು, ಕೆಳಗಡೆ ತೋರಿಸ್ತೈತೆ. ಹೋಗ್ ಕೆಳಗಡೆ, ಎಫ್ ಹತ್ತು ಹೋಗು ಹೋಗು.
ಹಾಂ ಹಾಂ, ಇಲ್ಲೇ ಇಲ್ಲೇ.
Hold and use to pull yourself ಅಂತೆ. ಹೋಲ್ಡ್ ಲೆಫ್ಟ್, ರೈಟ್ ಕ್ಲಿಕ್ ಮಾಡು, ರೈಟ್ ಕ್ಲಿಕ್ ಮಾಡು.
ಇರು.
ಸ್ಪೇಸ್ ಒತ್ತು. ಹ್ಞೂ ಅಷ್ಟೇ, ಒತ್ತೇ ಇರೋ ರೈಟ್ ಕ್ಲಿಕ್ಕು. ಹಾಂ, ಅದು ಒತ್ತಾ ಇರು ಅಷ್ಟೇ.
ಹ್ಮ್
ಹೋಗು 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 ಹೋಗು.
ಅದು ಗಾಳಿ ಆ ಕಡೆಯಿಂದ ಹಿಂಗೆ ಬರ್ತೈತಲ್ಲ, ಅದಕ್ಕೆ ಫುಲ್ ಚಳಿ ಆಗ್ತೈತಲ್ಲೋ.
ಹ್ಞೂ ಹ್ಞೂ ಕ್ಲೈಂಬ್ ಕ್ಲೈಂಬ್ ಆಯ್ತದು. ತಿರ್ಗಾ ಹಂಗೆ ಹೋಗ್ಬೇಕು ನೋಡಲ್ಲಿ, ತಿರ್ಗಾ ಹಂಗೆ ಹೋಗ್ಬೇಕು.
ಇವಾಗ
ಇದು ಏರ್ ತಗೊಳಕಷ್ಟೇ ನಿಲ್ಸಿರೋದು ನಾವು.
ಅವನ್ ಕೋಮನ್ ಈ ಪೈಪ್ ಒಳಗೆ ಹೋಗ್ಬೇಕಾ?
ಪೈಪ್ ಒಳಗಲ್ಲ, ಹಿಂಗೆ ಎಲ್ಲಾದ್ರೂ ಹೋಗ್ಬೇಕಾಗಿರುತ್ತೆ. ಅದೇ ಮಾಡು, ಅದೇ ಮಾಡು. ಅದು ಅದು ಡ್ಯಾಶ್ ಆಗ್ತಾ ಅಲ್ವಾ?
ಇಲ್ಲ, ಆಗ್ತಲ್ಲ ನೋಡು. ಹ್ಞೂ, ಆ ಟ್ರಿಕ್ ವರ್ಕ್ ಆಗ್ತಲ್ಲ ಇಲ್ಲಿ.
ಮುಂದೆ ಹೋಗಿ, ಮುಂದೆ ಹೋಗಿ, ಇಲ್ಲಿ ಮೇಲೆ ಹೋಗು, ಮೇಲೆ ಹೋಗು, ಮೇಲೆ ಹೋಗಿ.
ಇಲ್ಲೇನಾ?
ಏರ್ ಸಿಗುತ್ತೆ ನೋಡು, ಮೇಲೆ ಎತ್ಕೋ. ಏರ್ ಕೊಡು ಸ್ವಲ್ಪ. ಕ್ಲೈಂಬ್ ಮಾಡಿ ನೋಡು.
ಇಲ್ಲೇ ಇಲ್ಲೇ ಎಲ್ಲೋ.
ಇದೇನಾ?
ಹಾಂ,
ಲೋ, ಹಿಂಗೆ ಮೇಲೆಲ್ಲ ತೋರಿಸ್ತೈತೆ ಅಲ್ಲಿ ಎಲ್ಲೋ.
ಎಲ್ಲೋದು? ಹಾಂ, ಅಲ್ಲಿ.
ಇಲ್ಲ ಹತ್ತ, ಲೆಫ್ಟಲ್ಲಿ ಹತ್ತೋದೈತೆ ನೋಡು, ಟು ರೈಟಲ್ಲಿ.
ಹ್ಮ್ ಸೇಮ್ ಆವಾಗಲೇ ಹತ್ತಿದ್ವಲ್ಲೋ ಅಲ್ಲೇ ಇದು.
ಅದೇನಾ ಇದು?
ಇಂಜಿನಿಯರಿಂಗ್ ಹೋಗ್ಬೇಕಾದ್ರೆ.
ಅಮ್ಮ ಬಂತು. ಕೆಳಗಡೆ ನೋಡ್ಬಿಡಕ್ ಕಣೋ, ಬಿದೋಗ್ತಾನೆ. ಓಯ್, ಏನೋ ಅದು?
ಓ, ಇದು ಓಪನ್ ಮಾಡಿದ್ರೆ ಆಗೋಯ್ತು. ನೀರು ತುಂಬ್ಕೊಂಬಿಟ್ಟೈತಲ್ಲಿ.
ನೀರಾ ಅದು?
ಹಾ,
ಅಷ್ಟು ಡಬ್ಲ್ಯೂ ಡಬ್ಲ್ಯೂ ಹತ್ತು.
ಹತ್ತು ಹತ್ತು.
ಇಲ್ಲಿ ಒಳಗಡೆ ಹೋಗೋ ಜಾಗ ಐತ್ ನೋಡು.
ನಡಿ ನಡಿ
ಅದೇ ಎಲೆಕ್ಟ್ರಿಸಿಟಿ ಇದಾಗ್ತೈತೆ, ಕರೆಂಟ್ ಹೊಡ್ಸ್ಕೊಂಡು ಹೋಗಿ.
ನಡಿ ಬೋಯ್.
Ah, reeks of oil in here. There must be a leak somewhere. Fuck.
Leak.
That's all we need.
ಇದಾಕು ಟ್ಯಾಬು ಎಲ್ಲಿ ತೋರಿಸ್ತೈತೆ ನೋಡು.
ಯಾವುದು? ಆ ಕಡೆ ಕರೆಂಟ್ ಬೇರೆ.
ಇದ್ರ ನೀರೊಳಗಡೆಯಿಂದಾನೇ ಆ ಕಡೆ ಹೋಗ್ಬೇಕು ಅನ್ಸ್ತೈತು.
ಹ್ಮ್ ಆವಾಗಲೇ ನಾವ್ ಇಲ್ಲೆಲ್ಲ ಬಂದಿದ್ವಲ್ಲೋ, ಎಲ್ಲ ನೀರು ತುಂಬ್ಕೊಂಬಿಟ್ಟೈತೆ.
ಹ್ಮ್ ಹ್ಮ್ ಅವನಿದ್ದ ತಾನೇ. ಹಾ, ಕೆಳಗಡೆಯಿಂದ ಕೆಳಗಡೆಯಿಂದ ಕೆಳಗಡೆಯಿಂದ
ನಡಿ ನಡಿ, ಆಗತ್ತಾ ಇದು?
ಆಗುತ್ತೆ.
ಹಾಂ, ಆಗ್ತಿಲ್ಲ.
ಆಗಲ್ಲ ಆಗಲ್ಲ, ಆ ಕಡೆಯಿಂದ ಫ್ಲೋ ಫೋರ್ಸ್ ಆಗಿ ಬಂದ್ರೆ ಮಾತ್ರ ಅನ್ಸುತ್ತೆ.
ಮೇಲೆ ಮೇಲೆ
Climb climb climb, run run run.
let's go. ಓ, ಏನೋ ಏನೋ ಆಗ್ತೈತೆ, ಸ್ಟೆಪ್ ಬೈ ಸ್ಟೆಪ್ಪು ಇದಾಗ್ತೈತೆ ಇದು,
ಏನು ತಿರ್ಗಾ ಹಂಗೇನೆ ಹೋಗ್ಬೇಕು.
ಡಿಸ್ಇಂಟಿಗ್ರೇಟ್ ಆಗ್ತೈತೆ.
ಹ್ಮ್ ಹ್ಮ್ ಒಂದೊಂದೇ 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 ಬಿದೋಗ್ತಾ ಐತೆ ಎಲ್ಲ.
ಹ್ಮ್ ಒಂದೊಂದೇ ಕಿತ್ಕೊಂಡು ಒಂದೊಂದೇ ಕಾಲು.
ಹ್ಮ್
ಮತ್ತೆ ಈ ರೆನಿಕ್ ಬೇರೆ ಏನೋ ಮಾಡ್ತಾ ಇರ್ತಾನೆ ಇವನು, ಕೋತ್ ನನ್ ಮಗ.
ಲೋ ಏನೋ ಸೌಂಡ್ ಆಗ್ತೈತೋ. ಸರ್ಪ್ರೈಸ್ ಮಿಕ್ಲೇರಿ ಅಂತ ಅವ್ನು ಬಂದ್ರೆ ಆಗೋಯ್ತು. ಮೇಲ್ ನೋಡು, ಮೇಲ್ ಎಲ್ಲಾದ್ರೂ ಏರ್ ಸಿಗುತ್ತೆ ಅಂದ್ರೆ ಹೋಗಿ ಏರ್ ತಗೋ ಫಸ್ಟು. ಬರೀ ಮುಳುಗೇರ್. ಓ ಅದೇನೋ ಅದು.
ಏನಾಯ್ತು ಏನಾಯ್ತು?
ಲೆಫ್ಟ್ ತಿರ್ಗು ತಿರ್ಗು ಲೆಫ್ಟ್ ಅಲ್ಲಿ ನೋಡು.
ಉಯ್, ಬ್ರಿಡ್ಜೇ ಮಾಡ್ಕೊಂಬಿಟ್ಟೈತಲ್ಲೋ.
ಹ್ಞೂ
ಓಹೋ ಹೋ ಹೋ, ಬೆಂಕಿ ಬೇರೆ ಹತ್ಕೊಂಡೈತೆ.
ಅಲ್ಲಿಗೆ ಹೋಗ್ಬೇಕು ಇವಾಗ ಅನ್ಸುತ್ತೆ. ಇಲ್ಲ ಕೆಳಗಡೆ ಇಳ್ಕೊ, ತಿರ್ಗಾ ನೀರೊಳಗಡೆನೆ ಹೋಗ್ಬೇಕಾ?
ಹಿಂಗಂದ್ರೆ ಹಿಂಗೆ ಹೋಗ್ತೀನಿ ನಾನು.
ಹ್ಮ್ ಓ ಇವಾಗ ಬೆಂಕಿ ಕೆಳಗಡೆಯಿಂದೆಲ್ಲ ನೀರಲ್ಲೇ ಹೋಗ್ಬೇಕು ಅನ್ಸ್ತೈತೆ. ಲೋ ಅವನು ಅದೀರಾ?
ಅದೇನಣ್ಣ ಇದು?
ಹಾ ಬೆಂಕಿ ಹಚ್ಕೊಂಡವ್ನು ನೋಡು.
ಇವಾಗ ಹೆಂಗ್ ಹೋಗ್ಬೇಕು ನಾನು? ಮೇಲ್ಗಡೆ ಬಂದ್ಬಿಟ್ನಲ್ಲ ಇವನು.
ಗೊತ್ತಿಲ್ಲ ಹೆಂಗ್ ಹೋಗ್ಬೇಕು. ಇದು ಟ್ಯಾಬ್ ಹೊತ್ತು ನೋಡು, ಇದ್ರ ಮೇಲೋಗಿ ಟ್ಯಾಬ್ ಹೊತ್ತು. ಅಯ್ಯೋ ಅಯ್ಯೋ. ಮತ್ತೆ ಅಲ್ಲಿ ಮೋಸ್ಟ್ಲಿ ಅಲ್ಲಿ ಜಂಪ್ ಹೊಡಿಬೇಕು ಅನ್ಸುತ್ತೆ. ಇಲ್ಲಿ ಲೆಫ್ಟು ಲೆಫ್ಟ್ ಇಲ್ಲಿ ಇಲ್ಲಿ
ಇಲ್ಲೋಗಿ ಎಲ್ಲಿಗೆ ಜಂಪ್ ಹೊಡಿಬೇಕು? ಹಾ
ತಾನೆ. ತ್ರೀ ಟೂ ಒನ್ ನೋಡದಾ?
ಹಾ,
ಅಲ್ಲೋ ನಾನು ಜೀನಿಯಸ್ ಇದೀನಿ ನಾನು ನಾನು
ನಡಿ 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 ಬಾಯ್.
ಎಲ್ಲ ಹೇಳ್ಕೊಂಬೇಡ್ದಂಗೆ, ಆದರೂ ಪರವಾಗಿಲ್ಲ.
ಹತ್ತು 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 ಹತ್ತು, ನಡಿ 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 ನಡಿ.
ಓಡು ಓಡು ಓಡು, ಕೆಳಗಡೆ ಇದ್ದಷ್ಟು ಸತ್ತೋಗ್ತೇನೆ ನೀನು. ಬೇಗ ಬೇಗ.
ರೈಟ್ ಹೋಗಿ.
ತಿರ್ಗಾ ಇಲ್ಲಿ ಫ್ಲ್ಯಾಶ್ ಲೈಟ್ ಅವನಲ್ವಾ? ಹತ್ತು ಹತ್ತು ಹತ್ತು, ರೈಟ್ ರೈಟ್ಗೆ ಹೋಗ್ಬೇಕು ನೀನು ಇವಾಗ.
ಹ್ಮ್
ಹತ್ತು.
ಓ, ಇಲ್ಲೇ ಬಂತು ಕಂಟ್ರೋಲ್ಸು.
ಇದೇನಾ?
ಇದೇನಾ?
ಇದಲ್ಲ, ಇನ್ನ ಮೇಲೆ ಹೋಗ್ಬೇಕು ನೀನು.
ಓ, ಎಗಿರ್ಬೇಕು ಇವಾಗ. ಗ್ರಿಪ್ ಮಾಡ್ಬೇಕಲ್ಲ.
ಓ ಅಲ್ಗೋಗ್ಬೇಕು. ಎರಡು ಒತ್ತಿಕ್ಕು, ಎರಡು ಒತ್ತಿಕ್ಕು, ಎರಡು ಒತ್ತು.
ಹ್ಮ್ ಓ, ಒತ್ತಾ ಇರ್ಬೇಕನ್ಸುತ್ತೆ.
ಲೋ, ಒತ್ತಿಕೊಂಡಿರ್ಬೇಕು.
ಒತ್ತಿಟ್ಕೊಂಡಿದ್ದೆ, ಆಗ್ಲಿಲ್ಲ ಅದು.
ಮೇಲೋಗ್ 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 ಮೇಲೋಗ್. ಇಲ್ಲ ಇಲ್ಲ ಬಿಡು, ಆಗೋದೆ.
ಸೊ ಹೊಟ್ಟೋಯ್ತಲ್ಲ.
ಅದು ಎಳ್ಕೊಂಬಿಡ್ತು.
ಇಲ್ಲ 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 ಇಲ್ಲ.
ಇಲ್ವಾ?
ಹಾ ಹಾ, ಮೇಲ್ ಬರ್ತಾ ಇದೀನಿ.
ಮೇಲ್ ಬರ್ತಾ ಇದೆಯಾ?
I'm coming up brother.
ಇಲ್ಲಿ ಇಲ್ಲಿ ಹತ್ತದೈತಿ, ಇಲ್ಲಿ ಹತ್ತದೈತಿ ನೋಡಿ, ಇಲ್ಲಿ ಹತ್ತದೈತಿ.
ಏ, ನೀರ್ ತುಂಬ್ಕೊಂತೈತೋ ಬಂಡಿ.
ಲೋ ಇಲ್ಲ ಕಣೋ, ಅದಲ್ಲ ಇದು. ಇವನ್ ಮೇಲ್ಗಡೆಗೆ ಕರ್ಕೊಂಬಂದ್ಬಿಡ್ತಾನೆ ನಿನ್ನ ಡೈರೆಕ್ಟು.
ಹ್ಞೂ, ಏ, ನೀರ್ ತುಂಬ್ಕೊಂತೈತೆ.
ಹ್ಞೂ, ತುಂಬ್ತೈತೆ ತುಂಬ್ತೈತೆ. ಓಡು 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 ಓಡು, ಒತ್ತಿಕೋ ಒತ್ತಿಕೋ.
Leave the area, exit to accommodation, come on.
ಅಷ್ಟೇ ಬಿಡು.
Damn boy.
Accommodation ಅಲ್ಲಿ ರೆನಿಕ್ ಇರೋದು, ಅಕಾಮಿಡೇಷನ್ ಅಲ್ಲಿ ರೆನಿಕ್ ಇರೋದು.
ಓ, ಹಂಗಂದ್ರೆ ಇದು ರೆನಿಕೆ ಬಾಸಾ? ಓ, ರಿಯಲ್ ಲೈಫಲ್ಲೂ ಬಾಸು, ದೆವ್ವ ಆದ್ಮೇಲೂ ಬಾಸು ಬೋಳಿ ಮಗ ಅವನು.
ಇವಾಗ ಹ್ಮ್ ಇವಾಗ ನಾವು ಮೇಲ್ ಹೋಗ್ತಾ ಇದೀವಿ. ಎಲ್ಲೆಳು ತಿರ್ಗಾ ಅಲ್ಲಿ ಹೀಟ್ ಇದ್ ಮಾಡ್ಕೋ, ಹೀಟ್ ಮಾಡ್ಕೊ.
ಎಲ್ಲಿ?
ನಾವು ಹೆಲಿಪ್ಯಾಡ್ ಹತ್ರ ಹೋಗ್ತಾ ಇದೀವಿ ರಾನ್ ನೋಡ್ಕಕ್ಕೆ.
ಹ್ಮ್
Fucking nightmare.
ಅವನು ಅಕಾಮಿಡೇಷನ್ ರೂಫ್ ರೂಫ್ ಟಾಪ್ ಅಲ್ಲಿ ಇದ್ದೀನಿ ಅಂತ ಹೇಳ್ದ.
ನಾವು ಅಲ್ಲಿ ಹೋಗ್ತಾ ಇರೋದು.
ಇದು ಅಕಾಮಿಡೇಷನ್,
ಹಾ, ರೂಫ್ ಟಾಪ್ ಅಲ್ಲಿ.
Keep it the gap.
ಹ್ಮ್
ಇವಾಗ ಇದು ರೂಫ್ ಟಾಪ್ ಹೋಗ್ಬೇಕು ನಾವು.
Fuck's sake.
ಹ್ಮ್
Well, enough waiting around.
Hmm let's go towards.
ಹ್ಮ್ ಹಿಂಗೆ ಹೋಗ್ಬೇಕು ಹಿಂದೆ. D D
ಓ, ರೆನಿಕ್ ಅವನೇ ಗುರು ಇಲ್ಲಿ.
ಹಿ ಹಿ ಇಂಜಿನಿಯರಿಂಗು ಸಪ್ಲೈ. ಓ, ಇವನಿದ್ದಿದ್ದ ಜಾಗ ಎಲ್ಲ ಚಿಂದಿ ಮಾಡ್ಬಿಡೈತೆ.
ಏ ಬೆಂಡಿ
Look at that.
ಹಾ
ನೋಡು, ಒಂದೊಂದ್ಸರಿ ಇದು ಬೆಳ್ಕೊಂಡಾಗ್ಲೂನು
Some weird shite, man.
ಹಾ, ಹಿಂದೆ ಹೋಗಿ ಹಿಂದೆ ಹೋಗಿ.
ಏನಾದ್ರೂ ಒಂದ್ ಇದಾಗ್ತಾ ಇರತ್ತೆ ಇಲ್ಲಿ, ಏನಾದ್ರೂ ಅಲ್ಲಾಡ್ತಾ ಇರತ್ತೆ, ಏನಾದ್ರೂ ಡಿಚಿಕ್ ಡಿಚಿಕ್ ಅಂತ ಇರತ್ತೆ.
ಏನಾಗ್ತಾ ಇರುತ್ತೆ? ಇರ್ಬೇಕು.
ಇದು ಬೆಳೆಯೋ ಹಾಗೆ ಅನ್ಸುತ್ತೆ, ಬೆಳೆದು ಈ ತರ ಪಿಯರ್ಸ್ ಆಗ್ತೈತಿ ಇದು.
ಹ್ಮ್ ಹ್ಮ್ ಹ್ಮ್
ಮೇಲಿಂದ ಹೋಗ್ಬೋದಾಗಿತ್ತು, ಬೆಳ್ಕೊಂಬಿಟ್ಟೈತೆ. ನನ್ಗನ್ಸೋ ಪ್ರಕಾರ ಮಾಡಿ ಮೇಲೆ ಹೋದ್ರೆ ಇದು ಇರಲ್ಲ ಕಣೋ.
look ಅಂತೆ
Roy must have gone through the roof. There must be a way up somewhere.
Way up somewhere.
ರೂಪು ಗೊತ್ತಾಯ್ತಾ?
ಅದೇ ರೂಫ್ಗೆ ಹೆಂಗ್ ಹೋಗೋದು ಇವಾಗ? ಜಾರಿ ಬೇಕಲ್ಲ ಅದಕ್ಕೆ.
ಮೇಲ್ಗಡೆ ಎಲ್ಲಾದ್ರೂ ಹತ್ತದಿರುತ್ತೆ ನೋಡು. ಮೇಲ್ಗಡೆ ವೆಂಟಿಂದ ಹೋಗಿರ್ತಾನೆ ಅಂತ ಇವನ್ ಹೇಳ್ತಾ ಇರೋದು.
ಫೋನ್ ಬಂತಿರೋ
ಇಲ್ಲೇ
ಸೂಸು.
ಆಗೋಯ್ತು.
ಓ ಬ್ರೋ, ಶಿಟ್ ಬ್ರೋ.
ರಮ
Suze? Aye, I hear you. What do you mean it's her birthday? That's no for months.
ಏನೋ ತಿಂತೇನೋ?
Suze?
ಆಹಾ.
ಇಲ್ಲ ಅಂತಮ್ಮ.
It's kind of month.
ಬರ್ಬೇಕಾ? ಸರಿ.
ಲೋ, ಇವನ್ ಮೈಂಡ್ ಒಳಗಡೆ ನಡೀತೈತೆ ಅನ್ಸುತ್ತೆ ಇದೆಲ್ಲ ಮೋಸ್ಟ್ಲಿ.
ಹಾ,
ಇವನ್ ಆಲ್ರೆಡಿ ಬಲಿ ಆಗ್ಬಿಟ್ಟವನೆ.
ಇವನ್ ಒಳಗಡೆ ಹೋಗೈತೆ ಕಣೋ ಒಂದ್ ಸ್ವಲ್ಪ, ಅದು ಇವನ್ ಮೈಂಡ್ ಕಂಟ್ರೋಲ್ ಮಾಡ್ತಾ ಐತೆ.
ಹಾ, ನಂಗನ್ಸ್ ನನ್ಗೆ ಅನ್ಸೋ ಪ್ರಕಾರ ಹೆಂಗಾಗೈತೆ ಗೊತ್ತಾ, ಇವನು ಆಲ್ರೆಡಿ ಸತ್ತೋಗ್ಬಿಟ್ಟವನೆ.
ಹ್ಮ್ ಹ್ಮ್ ಸತ್ತೋಗಿರಲ್ಲ ಕಣೋ, ಹೆಂಗೋ ಸತ್ತೋಗ್ತಾನೆ.
ಅದು ಇವನ್ ಬ್ರೈನ್ ಒಳಗಡೆ ಹಿಂಗೆಲ್ಲ ಆಗ್ತೈತೆ ಅಷ್ಟೇ. ಉಯ್,
ಲೋ
ಏನಾಯ್ತು?
ರೆನಿಕ್ ಯಾರೋ ಅವ್ರೆ ಇಲ್ಲಿ, ಇಲ್ಲಿ ಯಾರೋ ಹೋಗ್ಬಿಟ್ಟವ್ರೆ.
ಎಲ್ಲೋ ಏನಾಯ್ತು?
ಲೋ ಇಲ್ಲಿರಂಗ್
ಓ, ಇದು ಬಾತ್ರೂಮ್ ಸರಿಯಾಗಿ ಹೋಗಕ್ಕೂ ಬಿಟ್ಟಿಲ್ಲಲ್ಲೋ ಪಾಪ.
ಲೋ ಇಲ್ಲಿ ಹೋಗಂಗಿಲ್ಲ ಕಣೋ. ಲೋ ನಿದಾಕ್ತವನು.
ಕನ್ಸ್ಯೂಮ್ ಆಗ್ತಾವನ?
ಹಾ, ಅವನ್ನ ತಿಂತೈತದು, ನೀನು ಆಗ್ಬಿಡ್ತೀಯಾ.
ಛೀ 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 ಛೀ. ಏನ್ ಮಾಡೋದು ಇವಾಗ?
ಮೇಲ್ಗಡೆ ಎಲ್ಲ ಕ್ಲೈಂಬ್ ಕ್ಲೈಂಬ್ ಐತ್ ನೋಡು, ಅದೇ ಇಲ್ಲಿಂದ ಹೋಗ್ಬೇಕಾಗಿತ್ತು, ನಾನು ಹೇಳಲಿಲ್ವಾ?
ಆ, ನಿಂತ್ಕೊಂಡವನೆ.
ಮೇಲೆ ಮೇಲೆ ಮೇಲೆ
ರೀ, ಸೌಂಡ್ ಬರ್ತೈತೆ.
ಇವರು
ಯಾರವರೇ ಇಲ್ಲಿ?
ಕ್ಲೈಂಬ್ ಆಗು, ಓಡೋದಿದ್ರೆ ಓಡ್ಬೇಕಾಗತ್ತೆ ಅಷ್ಟೇ.
ಎಲ್ಲ ಓಡೋದೆಲ್ಲ ನನಗೆ ಬರುತ್ತಲ್ಲ ಇದು.
ಹ್ಮ್ ಹ್ಮ್ ಹ್ಮ್
ಲೋ, ರೆನಿಕ್ ಇರ್ತಾನ್ ಕಣೋ ಪಕ್ಕ ಇಲ್ಲಿ. ಲೋ, ಇಲ್ಲ Roy ಆಗೋಗ್ಬಿಟ್ಟಿದ್ರೆ
ನಾನು Roy ಆಗಿರಲ್ಲ, Roy ಇನ್ಸುಲಿನ್ ಪ್ರಾಬ್ಲಮ್ ಇರೋದು, ಅವ್ನು ಸತ್ತೋಗ್ತಾನೆ ಅಷ್ಟೇ.
ಅದೇ ಸತ್ತೋದ್ರು. ಓಹೋ ಹೋ ಹೋ.
ಓಯ್
ಏನಾಯ್ತು ಏನಾಯ್ತು?
ಏನೋ ಸೌಂಡು?
ಓಯ್, ಕ್ಲೋಸ್ ಆಗೋಯ್ತು.
ಇದು ಕ್ಲೋಸ್ ಆಗೋಯ್ತು, ಬಿಡು ಬಿಡು.
ಶಿಟ್.
ಇವಾಗ ನಿಜ ಏನಾದ್ರು ಓಡೋದ್ ಬರುತ್ತೆ ನೋಡು.
ದಾರಿ ನೋಡ್ಕೋ, ದಾರಿ ನೋಡ್ಕೋ. ಎಲ್ಲಿಗೆ ಓಪನ್ ಆಗೈತೆ ಅದ್ ನೋಡ್ಕೋ.
ವಾಲ್ಕೊಂಬಿಟ್ಟೈತೆ ಬೋಟೆ, ಶಿಪ್ಪೆ ವಾಲ್ಕೊಂಬಿಟ್ಟೈತೆ.
ಬೋಟಲ್ಲ ಹಾಕಣೋ.
ಹಿಂಗೆ ಹೋಗ್ಬೇಕು, ಹಿಂಗೆ ಹೋಗ್ಬೇಕು.
Shit.
ಈ ಏನು ಇದು?
ಯಾರೋ ಮನುಷ್ಯ ಎಲ್ಲಾದ್ರು ಜಾಗ ಆಯ್ತಾ ನೋಡು.
ಉಯ್, ಪಕ್ಕ ಗುರು.
ಇಲ್ಲ, ಹೋಗಕ್ಕಾಗಲ್ಲ.
Gotta be a vent, up, down, fucking somewhere.
vent Vent ಅಪ್ಪ
ಹಾ, ಇಲ್ಲೇ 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 ಇಲ್ಲೇ.
ಹೇಳಿ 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 ಅವನ್ ಬೇಜಾರಾಗ್ಬಿಟ್ಟವನ್, ಇವ್ರ ಕೈಲಂತೂ ಆಗಲ್ಲ, ನಾನೇ ಹೇಳ್ಬಿಡ್ತೀನಿ ಇಂಟು.
Gotta be a vent somewhere up down.
ಓ ಕಿಚನ್ಗೆ ಬಂದ್ವಾ ಅಥವಾ ಬಾತ್ರೂಮಲ್ಲೇ ಇದೀವ ಇನ್ನ?
ಗೊತ್ತಿಲ್ಲ. ಅಯ್ಯೋ, ವಾಂತಿ ಮಾಡ್ಕೊಂಬಿಟ್ಟಾಗ ಇದೆಲ್ಲ ಬರುತ್ತಲ್ಲ.
Oh, Jesus. Fucking poor bastard.
ಶಿಟ್.
ಮೇ ತಿರ್ಗಾ ವೆಂಟ್ ಇರುತ್ತೆ ನೋಡೆಲ್ಲಾದ್ರು.
ಇದು ಓಪನ್ ಆಗ್ತಾ ಇಲ್ಲ ಕಣೋ.
ಹಾ ಅಲ್ಲಿ.
ಹ್ಮ್ ನೀನ್ ಅಲ್ಲಿಗೆ ಆ ಕಡೆಯಿಂದ ಬರ್ಬೇಕು, ಅಲ್ಲ ವಾಲ್ ಇಂದ ಬರ್ಬೇಕು ನೀನ್. ಹಂಗೋಗಿ ಅಲ್ಲಿ ಇಲ್ಲಿಂದ ಆದ್ರು.
ಹಾ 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 ಕರೆಕ್ಟ್.
ಹ್ಮ್ ಲೋ ಏನೋ ಅದು,
ಅಯ್ಯ ಶಿಟ್, ಇದು ಬದುಕ್ತನ್ಸುತ್ತೆ.
ಏನೋ ಕ್ಲೈಂಬ್ ಅಂತ. ಹೋಗ್ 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 ಬೇಗ ಹೋಗ್ ಬೇಗ ಹೋಗು, ಇಲ್ಲ ಅಂದ್ರೆ ಆಗೋಯ್ತು ನಿನ್ ಕತೆ.
ಅಯ್ಯೋ, ಹೆಂಗೋ ಹೋಗೋದು?
ರೆನಿಕ್ ಬರೋವರೆಗೂ ಕಾಯಿ ನೀನು, ಆಮೇಲೆ ನಿಂಗೆ ಮಜಾ ಐತೆ. ಹಿಂಗೆ ಹಿಂಗೇನೆ ಹಿಂಗೇನೆ ಹೋಗು. ಎಲ್ಲ ಜಾಗ ಮಡಿಕೋ ನೋಡ್ ನಾನು.
ರಾಯೇ ಅಂತ ಗೊತ್ತಾ?
ರಾಯ್
ಫಸ್ಟ್ ಆಫ್ ಆಲ್ ಇದನ್ನ ಬಿಲ್ಡ್ ಮಾಡಿರೋದು ಶಿಪ್ನ.
ಏನ ಲೋ ಅವ್ನ್ ಕುಕ್ಕು ಅವನು.
ಲೋ ರಾಯ್ ರಾಯ್ ಅಂತೀನಿ ಥೂ, ರೆನಿಕ್. ಓಯ್
Get past rots to the roof.
Still up here.
ರೆನಿಕೋ.
ಹಾಂ ಹಾಂ ಕೆಳಗಡೆ ಇಳಿಬೇಕು, ಅವನ್ನ ಇಂದ ಬಚಾವ್ ಆಗ್ಬಿಟ್ಟು ಹೋಗ್ಬೇಕನ್ಸುತ್ತೆ.
ಓ ಶಿಟ್ ಬ್ರೋ, ಜಾಗ ಎಲ್ಲೈತೋ ಇವಾಗ?
ಹಂಗೆ ಲೆಫ್ಟೇ ಹೋಗ್ಬೇಕನ್ಸುತ್ತೆ. ಟ್ಯಾಬ್ ಹೊತ್ತು ಯಾವ ಸೈಡ್ ತೋರ್ಸುತ್ತೆ ನೋಡಿ ಫಸ್ಟು.
ಸೈಡ್
ಹಾಂ ರೈಟು, ಹಿಂಗೆ ಹೋಗ್ಬೇಕು ಇವಾಗ. ಇಳಿದು ಓಡ್ ಹೇಳ್ತೀನಿ. Three two one. ಅವ್ನ ಗೋಡೆ ಎಲ್ಲ ಹೊಡೆದಾಕೊಂಬತ್ತಾನೆ ಇವಾಗ. ಇಳ್ದಿದ ತಕ್ಷಣ ನೀನು ಓಡ್ಬೇಕಷ್ಟೇ, ಅದೊಂದೇ ಆಪ್ಷನ್ ಇರೋದು ನಿನಗೆ.
ಅಲ್ಲ.
ಹ್ಞೂ ತ್ರೀ ಟೂ ಒನ್ ರನ್. ಕುತ್ಕೋ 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 ಕುತ್ಕೋ.
ಅಯ್ಯಯ್ಯೋ,
ಕ್ಲೈಂಬ್ ಅಂತ ಏನೋ ಬಂತು ನೋಡಿ ಹಿಂದ್ಗಡೆ. ಹ್ಞೂ hold hold climb climb hold hold climb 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 climb. ಇನ್ನೊಂದು ರೆನಿಕ್ ಬಂದು ನಿನ್ನ ತಿನ್ನೋರ್ಗು ಕಾದು ಬಿಡ್ತೆ ಹಾಕೊಂಡು ಬಿಟ್ರೆ.
ನಡಿ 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 ನಡಿ.
ಲೋ
ಯಪ್ಪ ಲೋ,
ಏನು ಅದು ಹಂಗ್ ಸುಟ್ಟಾಕೋಯ್ತೆ
ಏಯ್ ನಮ್ಮ ರೂಮೇ ಅನ್ಸುತ್ತೆ ಕಣೋ. ಬೆಳಿಗ್ಗೆ ನಾವ್ ಇಲ್ಲೇ ಕಣೋ ಎದ್ದಿದ್ದು.
ಇರ್ಬೇಕು. ನಮ್ಮ ರೂಮಲ್ಲಿ ಯಾರು ಇರ್ಲಿಲ್ಲ, ನಮ್ದು ಒಂದೇ ಇದ್ದಿದ್ದು.
ಮೋಸ್ಟ್ಲಿ ಅವನು. ಯಪ್ಪ, ಅರ್ಧಂಬರ್ಧ ತಿನ್ಬಿಟ್ಟು ಹಂಗೆ ಬಿಟ್ಬಿಟ್ಟು ಹೋಗ್ಬಿಟ್ಟೈತೆ.
ಹ್ಮ್ ಫ್ಲ್ಯಾಶ್ ಲೈಟ್ ಹಾಕು, ಇಲ್ಲಾಂದ್ರೆ ನಿಜ ಮುಂದೆ ಏನ್ ಬರುತ್ತೆ ಗೊತ್ತಾಗಲ್ಲ.
ಇವಾಗ ಮುಂದೆಯಿಂದ ಏನಾದ್ರು ಬಂದ್ಬಿಟ್ರು ನಾವ್ ಹಿಂದೆ ಓಡೋಗಕ್ಕಾಗತ್ತಾ?
ಓಡಕ್ ಹೋದ ಅದಕ್ಕೆ ಅಷ್ಟೊಂದು ಸ್ಪೀಡ್ ಕೊಟ್ಟವ್ರೆ.
ಅಯ್ಯಯ್ಯೋ.
ಏನೋ ಇದೆಲ್ಲ ಅರ್ಧಂಬರ್ಧ ಉಜ್ಜಾಡ್ಬಿಟ್ಟೈತೆ.